ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 2ರಲ್ಲಿ ಉತ್ತರ ವಲಯದ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟ ಶುಕ್ರವಾರ ನಡೆಯಿತು. ಕ್ರೀಡಾಕೂಟವನ್ನು ಉತ್ತರ ವಲಯದ ಸಿಆರ್ಪಿ ಕಾಲೇಶ್ ಹೊನ್ನಾಲ್ ಉದ್ಘಾಟಿಸಿ ಮಾತನಾಡಿದರು.
ಅಲ್ಲಿ ಒಬ್ಬ ಗ್ರೀಕ್ನ ವಿಜ್ಞಾನಿ ಹೇಳ್ತಾನ, ಸದೃಢ ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತೆ ಅಂತ. ಅಂದ್ರೆ ನಮ್ಮ ಮನಸ್ಸು ಗಟ್ಟಿಯಾಗಬೇಕಾದ್ರೆ ನಮ್ಮ ದೇಹ ಗಟ್ಟಿಯಾಗಿರ್ಬೇಕು ಅನ್ನುವಂಥದ್ದು. ಅಂದ್ರೆ ಈ ದೇಹ ಗಟ್ಟಿ ಯಾಕಾಗಬೇಕಪ್ಪ ಅಂದ್ರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಚಯಾಪಚಯ ಕ್ರಿಯೆಗಳು ಸರಿಯಾಗಿ ನಡಿಬೇಕು, ನಮ್ಮ ಒಂದು ದೇಹ ಆರೋಗ್ಯ ಮುಕ್ತವಾಗಿರಬೇಕು ಅನ್ನೋಂಥ ಉದ್ದೇಶ ಆ ಒಂದು ದೇಹ ಗಟ್ಟಿಯಾಗಿರುವಂಥದ್ದು. ಜೊತೆಗೆ ಈ ದೇಹ ಗಟ್ಟಿಯಾಗಬೇಕಾದ್ರೆ ಬಹಳಷ್ಟು ಅಂಶಗಳು ಬರ್ತಾವು. ಮೊದಲನೇದೇನಂತಂದ್ರೆ ಪೌಷ್ಟಿಕಾಂಶಯುಕ್ತ ಆಹಾರವನ್ನ ಸೇವನೆ ಮಾಡ್ತಕ್ಕಂಥದ್ದು, ಇದು ಮೊದಲನೇದು. ಎರಡನೇದು ಏನಪ್ಪಾ ಅಂತಂದ್ರೆ ಯೋಗ ಮತ್ತು ಧ್ಯಾನ ಹಾಗೂ ಆಸನಗಳನ್ನ ನಾವು ಹಾಕೋದ್ರ ಮುಖಾಂತರ, ಯೋಗಾಭ್ಯಾಸ ಮಾಡೋದ್ರ ಮುಖಾಂತರ ಕೂಡ ನಮ್ಮ ದೇಹವನ್ನ ನಾವು ಚುರುಕಾಗಿ ಇಟ್ಕೋಬಹುದು. ಇನ್ನ ಲಾಸ್ಟ್ ಬಟ್ not list ಅಂತ ಹೇಳ್ತೀವಿ, ಅದು ಏನಂದ್ರೆ ಕ್ರೀಡೆ. ಆಟ ಅನ್ನುವಂಥದ್ದೆಲ್ಲ ನಿಜವಾಗ್ಲೂ ಮನಸ್ಸನ್ನ ಬಹಳಷ್ಟು ಖುಷಿ ಕೊಡ್ತಕ್ಕಂಥದ್ದು. ಹಿಂದೆ ನಾವೆಲ್ಲ ಆಟ ಆಡ್ತಾ ಇದ್ವಿ. ಅದಕ್ಕಿಂತ ಮುಂಚೆ ನಾವು ಮಾತು ನೆನಪಾಗುತ್ತೆ ಏನಂತಂದ್ರೆ, ಕ್ರೀಡೆಗಳು ಇಲ್ಲಾರ್ದಂಥ ಜೀವನ ರಸ ಇಲ್ಲ ಇರ್ತಕ್ಕಂಥ ಒಂದು ಹಣ್ಣು ಇದ್ದಂಗಂತ. ಒಂದು ರಸ, ಹಣ್ಣಿನಲ್ಲಿ ರಸ ಇಲ್ಲ ಅಂದ್ರೆ ಯಾವ ರೀತಿ ನಾವು ಹಣ್ಣನ್ನ ನಾವು ಅದನ್ನ ಕಡೆಗಾಣಿಸ್ತೀವಿ, ಹಾಗೆ ಕ್ರೀಡೆ ಇಲ್ಲ ಅಂತಂದ್ರೆ ನಮ್ಮ ಜೀವನ ವ್ಯರ್ಥ ಅನ್ನುವಂಥದ್ದು ಕೂಡ ಇಲ್ಲಿ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಹಿಂದಿನ ಕಾಲದಲ್ಲಿ ನಾವೆಲ್ಲ ಸುಮಾರು 20 ವರ್ಷದ ಹಿಂದೆ ನಾವು ನೋಡಿದಾಗ ನಾವೆಲ್ಲ ಅಂತಂದ್ರೆ ಸಹಜ ಇಲ್ಲಿ ವೇದಿಕೆ ಮೇಲೆ ಎಲ್ಲ ಗಣ್ಯರು ಕೂಡ ಸಾಮಾನ್ಯವಾಗಿ ಎಲ್ಲ ಹೊರಗೆ ಹೋಗ್ತಾ ಇದ್ರು ಆಟಕ್ಕೆ. ಅಂದ್ರೆ ಬೇರೆ ಮಾಧ್ಯಮಗಳು ನಮ್ಗೆ ಇದ್ದಿಲ್ಲ. ನಮ್ಮ ಒಂದು ಮನರಂಜನೆಯನ್ನ ನಾವು ಪಡಿಲಿಕ್ಕೆ ಆಟ ಒಂದೇ. ನಮ್ಮ ಒಂದು ಆ ಒಂದು ಆಟದ ಕುರುಹುಗಳು ಕೂಡ ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರಲ್ಲೂ ಕೂಡ ಇದೆ. ಏನಂತಂದ್ರೆ ಮೊಣಕಾಲಿಗೆ ಗಾಯ ಮಾಡ್ಕೊಂತ ಆ ಒಂದು ಗುರುತು, ಮೊಣಕೈಗೆ ಗಾಯ ಮಾಡ್ಕೊಂಡ ಗುರುತು.
ನಂತರ ಈ ಕಾರ್ಯಕ್ರಮದಲ್ಲಿ ಉತ್ತರ ವಲಯದಲ್ಲಿನ ಶಾಲೆಯ ಮುದ್ದು ಮಕ್ಕಳು ಹಾಗೂ ಅನೇಕ ಗಣ್ಯರು ಭಾಗವಹಿಸಿದ್ದರು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಕೆಎಂ ಹನಗಿ ಕ್ರೀಡಾ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು.
ನಮ್ಮ CRP sir ಅವರು ಇದಕ್ಕೆ ನಮ್ಗೆ ಅನುಕೂಲ ಮಾಡಿಕೊಟ್ರು. ಹೀಗಾಗಿ ನಮ್ಮ ಶಾಲೆ ಒಳಗೆ ನಮ್ಮ ಗುರುಗಳು ಮತ್ತು ಗುರುಮಾತೆಯವರು ಒಳ್ಳೆ ರೀತಿಯಿಂದ ಈ ರಂಗೋಲಿ ಹಾಕೋದ್ರಲ್ಲಿ, ಈ ಗೇಟಿಗೆ ಸ್ವಾಗತವನ್ನು ಬಯಸಿದ್ದು ಎಲ್ಲದೂ ಒಳ್ಳೆ ರೀತಿಯಿಂದ ಅತಿ ನೋಡೋರಿಗೆ ಒಳ್ಳೆಯದನ್ನು ಕಾಣಬೇಕು. ಜ್ಯೋತಿ ಬೆಳಗಿಸೋದಾದ್ರು, ಜೆಂಡಾ ಮತ್ತು ಈ ರೀತಿ ನಮ್ಮ ಈ ಶಾಲೆಯ ಸಿಬ್ಬಂದಿಯವರು ಒಳ್ಳೆ ರೀತಿಯಿಂದ ಮಾಡ್ಯಾರ ಅಂತೇಳಿ ನಮ್ಮ SDMCಯ ಸರ್ವ ಸದಸ್ಯರಿಂದ ಅವರಿಗೆ ಎಲ್ಲ ಗುರುಗಳು ಗುರುಮಾತೆಯರಿಗೆ ಧನ್ಯವಾದಗಳು. ಮತ್ತೊಂದೇನಪ್ಪ ಅಂತಂದ್ರೆ, ಇವತ್ತಿನ ದಿವಸ ಕ್ರೀಡೆ ಅನ್ನೋದನ್ನ ನಾವು ಈ ಕ್ರೀಡೆ ಒಳಗೆ ಸೋಲು ಗೆಲುವು ಇರದ, ಏ ಅತ್ತೆ, ಸೋಲು ಗೆಲುವು ಇರದ, ಎಲ್ಲಾರು ಗೆದ್ಕೊಂತ ಹೋಗಂಗಿಲ್ಲ. ಸೋತ ಮನುಷ್ಯ ಗೆಲ್ಲಬೇಕಪ್ಪ ಅಂದ್ರೆ ಅವ ಸಾಧನೆ ಸಾಧಿಸ್ದಂಗ. ಆ ಸಾಧನೆಯನ್ನ ನಾವು ರೂಪಿಸ್ಕೋಬೇಕಪ್ಪ ನಮ್ಮ ಜೀವನದೊಳಗ ಅಂತಂದ್ರೆ, ಸೋಲು ಗೆಲುವು, ಸೋತಾಗ ಅಳೋದು, ಗೆದ್ದಾಗ ನಗೋದು, ಈ ವಿಷಯ ಬೇಡ. ನಮ್ಮ ಜೀವನದೊಳಗೆ ನಾವು ಪ್ರಯತ್ನ ನಾವು ಮಾಡ್ಬೇಕು. ಅಂದಾಗ ನಾವು ಈ ಜಗತ್ತಿನೊಳಗೆ ನಾವು ಮುಂದೆ ಬರಲಿಕ್ಕೆ ಸಾಧ್ಯ ಅದ. ಮತ್ತೊಂದು, ನಮ್ಮ ಶಾಲೆಗೆ ಎಲ್ಲ ಶಾಲೆಯ ಗುರುಗಳು, ಗುರುಮಾತೆಯರು ಎಲ್ಲರೂ ನಮ್ಮ ಶಾಲೆಗೆ ಬಂದಿದ್ದಕ್ಕೆ ನಾನು ನಮ್ಮ SDMCಯ ಸರ್ವ ಸದಸ್ಯರು ಮತ್ತು ನಾನು ವೈಯಕ್ತಿಕವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನಾನು ಈ ಎರಡು ಮಾತು.
ದೈಹಿಕ ಶಿಕ್ಷಕ ST Pujar ನೇತೃತ್ವದಲ್ಲಿ ಕ್ರೀಡಾ ಜ್ಯೋತಿ ಆಗಮಿಸಿ ಪುರಸಭೆ ಸದಸ್ಯನಿ ಸುಜಾತಾಬಾಯಿ ಸಿಂಗ್ರಿ ಸ್ವೀಕರಿಸಿದರು. ಬಳಿಕ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 2ರ ದೈಹಿಕ ಶಿಕ್ಷಕ HR Nidagundi ಪ್ರತಿಜ್ಞಾವಿಧಿ ಮಕ್ಕಳಿಗೆ ಬೋಧಿಸಿದರು.
ಗಜೇಂದ್ರಗಡ ಉತ್ತರ ಕ್ಲಸ್ಟರ್ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡೆಗಳ ಹಿರಿ ನಿರ್ಣಾಯಕರು ಕೊಟ್ಟ ನಿರ್ಣಯಕ್ಕೆ ಬದ್ಧರಾಗಿ ನಡೆದುಕೊಳ್ಳುತ್ತೇವೆಂದು ಕ್ರೀಡಾ ಜ್ಯೋತಿ ಸಾಕ್ಷಿಯಾಗಿ ಪ್ರತಿಜ್ಞೆಗೈಯುತ್ತೇನೆ. ಜೈ ಹಿಂದ್. हाथ नीचे.
ಬಳಿಕ ಸರ್ಕಾರಿ ನೌಕರರ ಸಂಘದ ಖಜಾಂಚಿ SS Dollin ಮಾತನಾಡಿ, ಕ್ರೀಡೆ ಆಡಲು ಸದೃಢ ದೇಹ ಅವಶ್ಯಕ. ಹಾಗಾಗಿ ನಾವು ಯೋಗದೊಂದಿಗೆ ದೇಹ ದಂಡನೆ ಮಾಡಲೇಬೇಕು. ಮಕ್ಕಳಿಗೆ ಆಟ ಅಂದಾಗ ಎಲ್ಲಿಲ್ಲದ ಸಂತೋಷ. ಏಕೆಂದರೆ ಕ್ರೀಡೆ ಎನ್ನುವುದು ಸ್ನೇಹಿತರೊಂದಿಗೆ ಆಟವಾಡಿ ಸಂತಸದಿಂದ ಇರುವ ಗಳಿಗೆ. ಹಾಗಾಗಿ ಮಕ್ಕಳು ಆಟಕ್ಕೆ ಮಹತ್ವ ನೀಡುವಷ್ಟು ಶಿಕ್ಷಣಕ್ಕೆ ನೀಡಬೇಕು ಎಂದರು.
ಏನೆಲ್ಲ ಸಾಧನೆಯನ್ನು ಮಾಡ್ಬೋದು. ಆ ನಿಟ್ಟಿನೊಳಗೆ ಈ ಒಂದು ಕ್ರೀಡೆಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಾಗ ಆ ಓದಿನಲ್ಲಿ ಕೂಡ ನಾವು ಶಿಸ್ತನ್ನು ಅಳವಡಿಸ್ಕೊಳ್ಳಿಕ್ಕೆ ಆಗ್ತದೆ. ಕ್ರೀಡೆ ಇಲ್ಲದ ಜೀವನ ಕೀಡೆ ತಿಂದ ಹಣ್ಣಿನಂತೆ ಅಥವಾ ಕೀಡೆ ತಿಂದ ಕಾಳಿನಂತೆ.
ನಾವು ಸದೃಢವಾಗಿ ಇರಬೇಕಂದಪ್ಪ ಅಂದ್ರೆ ಕ್ರೀಡೆಯಲ್ಲಿ ಭಾಗವಹಿಸಿದಾಗ ಮಾತ್ರ ಸಾಧ್ಯ. ಸೋಲು ಗೆಲುವು ಇಲ್ಲಿ ಮುಖ್ಯ ಅಲ್ಲ, ಸೋಲೇ ಗೆಲುವಿನ ಮೆಟ್ಟಲು. ಇಲ್ಲಿ ನಿರ್ಣಾಯಕರು ಹೇಳುವಂಥ ನಿರ್ಣಯವನ್ನು ಪಾಲಿಸಿ ನಾವು ಆಟದಲ್ಲಿ ಭಾಗವಹಿಸಿದಾಗ ನಮ್ಗೆ ಒಂದಿಲ್ಲ ಒಂದು ದಿವಸ ಜಯ ಸಿಕ್ಕೇ ಸಿಗುತ್ತೆ. ಆ ನಿಟ್ಟಿನೊಳಗೆ ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ಕ್ರೀಡೆಗಳಲ್ಲಿ ಪ್ರಾಮಾಣಿಕತೆಯಿಂದ ಆಟವನ್ನು ಆಡ್ರಿ. ನಿರ್ಣಾಯಕರು ಕೊಟ್ಟಂಥ ನಿರ್ಣಯಕ್ಕೆ ತಾವೆಲ್ಲರೂ ಬದ್ಧರಾಗಿ ಕ್ರೀಡೆಯಲ್ಲಿ ಭಾಗವಹಿಸ್ರಿ. ಈ ಒಂದು ಕ್ರೀಡಾಕೂಟದಲ್ಲಿ ಜಯಶೀಲರಾಗಿ ವಲಯ ಮಟ್ಟದಲ್ಲಿ ಕೂಡ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡ್ರಿ ಅಂತ ಹೇಳುತ್ತಾ.
ಇನ್ನು ಇದೇ ಸಂದರ್ಭದಲ್ಲಿ ದಕ್ಷಿಣ ವಲಯದ ಸಿಆರ್ಪಿ ಆರ್ಜಿ ಮ್ಯಾಕಲ್, ಬಸವರಾಜ್ ಅನ್ನಿಗೇರಿ, ಬಿಎಂ ಹಿರೇಮಠ್, ಟಿಎಸ್ ಚಳಮರದ, ಸುಮಂಗಳ ಪಾಟೀಲ್, ಸುರೇಶ್ ಶಿಂದೆ, ರವಿ ವರಗಪ್ಪನವರ್, ವೆಂಕಟೇಶ್ ಕಾಳೂರ್, ಮಂಜು ಗುಡೂರ್, ರೇಣುಕಾ ರಾಯ್ಬಾಗಿ, ರೂಪಾ ಆರ್ಯರ್, ಕವಿತಾ ಲಾಳಿ, ಮೌಲಾನಬಿ ಮಲ್ದಾರ್, ಎಸ್ಎಸ್ ಡೊಳ್ಳಿನ್, ಎಸ್ಕೆ ಮಠದ್, ಎಸ್ಎಸ್ ಸೊಟ್ಟಬಸಪ್ಪನವರ್, ಮುಕುಂದ್ ಭಗವತಿ, ಫಾತಿಮಾ ಬೇಗಂ, ಬಸವರಾಜ್ ಹೊಸಗೌಡ್, ಸುಜಾತ ದಿವಾನದ್, ನಾಗರಾಜ್ ಬಾದ್ನಟ್ಟಿ, ಬಸವರಾಜ್ ಗುಳುಗುಳಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.